ಹಾಯ್ ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನನ್ನ ಬಾಣಂತನದ ಒಂದು ಹಾರೈಕೆ ಹೇಗಿರುತ್ತೆ ಅಂತ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಅಮ್ಮ ಕಾಫಿ ಮತ್ತು ಬ್ರೆಡ್ ಕೊಡ್ತಾರೆ ಎದ್ದಿದ ತಕ್ಷಣ. ಅದಾದಮೇಲೆ ಟಿಫನ್ಗೆ ಈ ಗಂಜಿಯನ್ನು ಮಾಡಿಕೊಟ್ರು. ಸೊ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಸ್ನಾನ. ಇದಾದ ನಂತರ ನಾನು ಟಿಫನ್ ಮುಗಿಸ್ಕೊಂಡು ಫಸ್ಟು ಸ್ನಾನ ಮಾಡ್ಕೊಂಡು ಬಂದೆ. ಮತ್ತು ಬಿಸಿಲಿತ್ತು ಸ್ವಲ್ಪ ಅಂತ ತಲೆ ಒಣಗಿಸ್ಕೊತಾ ಇದ್ದೀನಿ.
ಗಂಟೆಗಟ್ಟಲೆ ಎಲ್ಲ ನಿಂತ್ಕೊಳಕ್ಕಾಗಲ್ಲ, 10 ನಿಮಿಷ ಬೇಗ ಒಣಗಿಸ್ಬಿಡ್ಬೇಕು, ಕೆಲಸ ಐತೆ. ಗಾಳಿ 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 ಮಣಿ ಗಾಳಿ.
ಗೈಸ್, ನಂದು ಸ್ನಾನ ಆಯಿತು. ಪಾಪುಗೆ ಸ್ನಾನ ಮಾಡಿಸ್ಬೇಕು ಇವಾಗ. ಸೊ ಹೊರಗಡೆ ಬಿಸಿಲಿತ್ತು ಅಂತ ಹೋಗಿದ್ದೆ, ಬಟ್ ಬಿಸಿಲು ಗಾಳಿ ಎರಡೂ ಇದೆ. ಸೊ ಅದಕ್ಕೆ ಕೆಂಡ ಮಾಡ್ತಾ ಇದ್ದಾರೆ ಇವಾಗ. ಏಯ್ ಚಾನು ಬಾ. ಇವನಿಲ್ಲಿ ಮಾಡ್ತಾ ಇದ್ದಾನೆ ಕೆಂಡ.
ಅಲ್ಲೊಂದು ಅಲ್ಲಿ ಹಾಕ್ಬಿಟ್ಟು ಒಂದು
ಅಂಟ್ತಾ?
ಅಲ್ಲಿ ಹಾಕ್ದ ಮೇಲೆ ಹಾಕೋದೆ.
ಪಾಪು ಅಲ್ಲಿದೆ ಅಮ್ಮನ ಹತ್ರ. ಇದು ಕೆಂಡ ನಾವು ಹೊಗೆನ.
ಒಂದು ಕರ್ಪೂರ ಇಸ್ಕೊಳ್ಳಿ. ಕರ್ಪೂರ ಸಣ್ಣ ಕರ್ಪೂರ ಇಸ್ಕೊ.
ಕರ್ಪೂರ ಅಂತೆ ಕೊಡು ಚಿನಿ. ಹಾಂ, ಅದೇ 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 ಕೊಡು.
ಬೆಂಕಿಪಟ್ಟಣ ತಗೊಂಬ.
ದಗ ದಗ ಉರಿತೈತೆ ಕೆಂಡ.
ಏನೇನಾಯ್ತಮ್ಮ ಇಲ್ಲಿ?
ಕವಡೆ ಸಾಂಬ್ರಾಣಿ, ಆಲ್ಮಡ್ಡಿ, ಬೆಳ್ಳುಳ್ಳಿ ಸಿಪ್ಪೆ.
ತೋರ್ಸೆಲ್ಲ.
ಇದು ಆಲ್ಮಡ್ಡಿ ಬಾಣ್ತಿದ್ದೀರಿಗೆ.
ಹಾಂ.
ಇದು ಆಲ್ಮಡ್ಡಿ.
ಹ್ಞೂ.
ಇದು ಬೆಳ್ಳುಳ್ಳಿ ಸಿಪ್ಪೆ.
ಹ್ಞೂ.
ಇದು ಕವಡೆ ಸಾಂಬ್ರಾಣಿ.
ಹ್ಞೂ.
ಅದೆಲ್ಲ ಹಾಕಿ ಬಾಣ್ತಿದ್ದೀರಿಗೆ ಶಾಖ ಕೊಟ್ಟರೆ ಸನ್ನೆ ಆಗಲ್ಲ, ಶೀತ ಆಗಲ್ಲ.
ಹ್ಞೂ. ಹ್ಞೂ.
ಅದರಿಂದ ಇವೆಲ್ಲ ಹಾಕಿ ಹೊಗೆ ಕೊಡಬೇಕು.
ಹ್ಞೂ.
ರಗ್ ಗೊಬ್ಬರ ಹಾಕಿಬಿಟ್ಟು ಎಲ್ಲ ಹೊಗೆ ಕೊಡಬೇಕು ಬಾಣ್ತಿದ್ದೀರಿಗೆ. ಸನ್ನೆ ಆಗಲ್ಲ, ಮಗಿಗೆ ಸನ್ನೆ ಆಗಲ್ಲ.
ಡೈಲಿ? ಡೈಲಿ?
ಹಾಂ, 3 ದಿನಕ್ಕೊಂದು ಸಾರಿ ಸ್ನಾನ ಮಾಡಿಸ್ತೀವಲ್ಲ, ಆವಾಗ ಹಾಕ್ಬೇಕು ಇವೆಲ್ಲ.
ಹಾಂ. ಮಗುಗೂ ಹಾಕ್ಬೇಕಾ?
ಮಗುಗೂ ಹಾಕಬೇಕು ತಿಂಗಳು ತುಂಬಿದ ಮೇಲೆ.
ಹ್ಞೂ. ಓಕೆ ಗಾಯ್ಸ್, ರೆಡಿ ಆಗ್ತಿದೆ, ರೆಡಿ ಆಗಿದೆ ಆಲ್ಮೋಸ್ಟು.
ಹ್ಞೂ,
ನೋಡೋಣ. ಸರಿ, ಅಷ್ಟೇ ಹಾಕ್ಬೇಕೋ ಇನ್ನೂ ಹಾಕಿದ್ಯಾ ಆಲ್ರೆಡಿ?
ಈಗ ಹಾಕಬೇಕು.
ಇಲ್ಲ ಇಲ್ಲ, ಅದು ಆರಬೇಕು ಇರು.
ರಗ್ಗಾಕ್ಲಾ? ಸೆಕೆ ಕೀಳಬೇಕು.
ರೊಕ್ಕ ಹಾಕಿದ್ರೆ ಉಸಿರಾಡಕ್ಕಾಗಲ್ಲ ಈ ಹೋಗಿಲಿ.
ಕಣ್ಣಿಡಿ ಮೊದಲು, ಕಣ್ರೆಪ್ಪೆ ಹಂಗ ಇಡಿ, ಹಂಗೆ ಹಂಗೆ ಉಗುರು ಅಂಗೈ ಹಂಗಂಗೆ. ಕಿವಿ ಇಡಿ, ಕಿವಿ ಒಳಗೆ ಹೋಗ್ಲಿ. ರಗ್ಗ ಹಾಕ್ತೀನಿ Thanu, ಕೈ ಎತ್ತಿ ಮೇಲೆ ತಲೆ ಹಾಕ್ತೀನಿ. ಹಾಂ, ಕಿವಿ ಕಣ್ಣು ಚೆನ್ನಾಗಿಡಿ.
ಸೊ ಇದೆಲ್ಲ ಆದಮೇಲೆ ನಾನು ಕಾಲನ್ನ ಇಡ್ತಾ ಇದ್ದೀನಿ ಹೊಗೆಗೆ. Because weather ತುಂಬ ಕೋಲ್ಡ್ ಆಗಿರೋದ್ರಿಂದ ಹೊರಗಡೆ ನಾವು ಇದೆಲ್ಲ ಕೊಡೋದ್ರಿಂದ ತುಂಬ ಹೀಟಾಗಿರುತ್ತೆ, ಬೆಚ್ಚಗಿರ್ತೀವಿ ನಾವು ಕೂಡ. ಬಿಸಿಲು ಹೊರಗಡೆ ಜಾಸ್ತಿ ಇಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ. ಸೊ ನೀವು ಕೂಡ ಟ್ರೈ ಮಾಡಿ, ನಿಮಗೇನೋ ಒಂಥರ ಹೀಟ್ ಆದಂಗೆ ಆಗುತ್ತೆ ಫುಲ್ ಎಂಟೈರ್ ಬಾಡಿ.
ಇವಾಗ ನಿಂತ್ಕೊಳಕ್ಕೂ ಆಗ್ತಾ ಇಲ್ಲ ಗೈಸ್.
ದೂರ ಪಕ್ಕ ಹಿಡಿಬೇಡ ನೀನು, ಕೆಮ್ಮು ಬರುತ್ತೆ.
ಸೆಕೆ ನೀರು ಕೀಳಬೇಕು ಮಖದಾಗೆ, ಡಬ್ಬೆ ಒಳಗೆ.
ಸ್ವಲ್ಪ ಸ್ವಲ್ಪ ಕಿತ್ತೈತೆ.
ಏನೂ ಇಲ್ಲ, ತೊಟ್ಟಿಕ್ಬೇಕು ಸೆಕೆ ನೀರು.
ಹೇಳ.
ಬಿಡು, ಕೆಮ್ಮು ಬಂದ್ಬಿಡ್ತದ ಮಜ್ಜಿಗೆ.
ಹ್ಞೂ.
ಇಲ್ಲಮ್ಮ ಪಾಪುನ ಮಲಗಿಸ್ತಾ ಇದ್ದಾರೆ. ಅಂದರೆ ಅವಳು ಅಳ್ತಾ ಇದ್ಲು
ಅಮ್ಮ, ಒಂದಂಗೆ ಬಟ್ಟೆ ತಗೊಂಡು ಹೋಗು.
ತಂದೆ, ಅವಳು ಅಳ್ತಾ ಇದ್ಲು, ಅದಕ್ಕೆ ಸ್ವಲ್ಪ ಆಟ ಆಡಿಸ್ತಾ ಇದ್ದಾರೆ. ಈಗ ಅವಳಿಗೆ ಸ್ನಾನ ಮಾಡಿಸ್ಬೇಕು. ಬಿಸಿಲಿರಲಿಲ್ಲ ಅಲ್ವಾ, ಅದಕ್ಕೆ ನಾನು ಫಸ್ಟ್ ಸ್ನಾನ ಮಾಡಿಕೊಂಡೆ.
ಮಮ್ಮ,
ಬಾರಿ ಬಾರಿ ಬಟ್ಟೆ ತಗೋ.
ಹಾಂ ಹಾಂ,
ಒಂದಂಗೆ ಬಟ್ಟೆ ತಗೊಂಡು ಹೋಗು.
ಏನಕ್ಕೆ ಚಿನಿ?
ಹೇಳ್ತೀನಿ, ಹೋಗು ನೀನು.
ಪಾಪು ಫೇಸ್ ತೋರಿಸಲ್ಲ ಗಾಯ್ಸ್. ಹೀರೋ. ಸೊ ಗೈಸ್, ನಾನು ಸ್ನಾನ ಮಾಡಿದ ತಕ್ಷಣ ಹಾಕ್ಕೊಂಡ್ಬಿಡ್ತೀನಿ, ಎದ್ದಿದ ತಕ್ಷಣ ಹಾಕ್ಕೊಂಡಿರ್ತೀನಿ. ಆ್ಯಂಡ್ ಸ್ನಾನ ಮಾಡಿದ ತಕ್ಷಣ ಬೆಲ್ಟ್ ಹಾಕ್ಕೊಬಿಡ್ತೀನಿ. Because ನಂದು ನಾರ್ಮಲ್ ಡೆಲಿವರಿ ಆಗಿರೋದ್ರಿಂದ ನನಗೇನು ಪ್ರಾಬ್ಲಮ್ ಆಗ್ತಾಯಿಲ್ಲ. ಇವಾಗ ಆಲ್ರೆಡಿ 10 ಡೇಸ್ ಆಯಿತು. ಸೊ ನಾನು ಬೆಲ್ಟ್ ಹಾಕ್ಕೋತಾ ಇದ್ದೀನಿ ಆಲ್ರೆಡಿ ಒಂದು 4-5 ಡೇಸಿಂದ ಬೆಲ್ಟ್ ಹಾಕ್ಕೋತಾ ಇದ್ದೀನಿ. ಇನ್ನು ಇಲ್ಲಿ ಅಮ್ಮ ಎತ್ಕೊಂಡು ಹೋಗ್ತಾ ಇದ್ದಾರೆ ಪಾಪುನ ಸ್ನಾನಕ್ಕೆ ಕೊಡೋಕ್ಕೆ.
ಹತ್ತೋಗ್ತಾನು
ನನ್ನ ಪಾಪು ಫೇಸ್. ಏಯ್ ಶಾನು, ಪಾಪುನ ಎತ್ಕೊಂಡೈತೆ.
ಕಡ್ದು ಬಿಡ್ತೀನಿ ನೋಡು. ಯಾರು ಅಲ್ಲಿ
ನೀನು
ಹಂಗೆಲ್ಲ ಪಾಪುನ ಎತ್ಕೊಂಡಾಗ ತೆಳ್ಬಾರ್ದು, ಬಿದ್ದೋಗ್ತೀನಿ.
ಅಳ್ತಾಳೆ ಗಾಯ್ಸ್, ಅಳ್ತಾಳೆ. ನನ್ನ ಮಗ ತೋರ್ಸಲ್ಲ, ಸುಮ್ಮನೆ ತೋರ್ಸ್.
ಅಮ್ಮ ಅದ
ಅವಳು ಸ್ನಾನ ಮಾಡ್ಕೊಂಬಿಡ್ಲಿ, ಅವಳನ್ನ ತೋರ್ಸಲ್ಲ, ಆಮೇಲೆ ತೋರಿಸ್ತೀನಿ. ಅಷ್ಟರಲ್ಲಿ ನಾನು ಸ್ವಲ್ಪ ರೂಮ್ನ ಕ್ಲೀನ್ ಮಾಡ್ಕೊತೀನಿ. ತುಂಬ ಮೆಸ್ಸಿ ಮೆಸ್ಸಿ ಆಗಿದೆ ರೂಮ್. ಸೊ ಇಲ್ಲೆಲ್ಲ ಏನೇನೋ ಬಟ್ಟೆಗಳು ಹರಡ್ಬಿಟ್ಟಿದ್ದೀನಿ. ಸೊ ಅದಕ್ಕೆ ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಸ್ನಾನ ಎಲ್ಲ ಮಾಡಾದಮೇಲೆ ಸಾಕ್ಸ್ ಹಾಕ್ಕೊಂಡ್ಬಿಡ್ತೀನಿ. ಪಾಪುನ ಕೂಡ ಸ್ನಾನ ಮಾಡಿಸಿ ಕರ್ಕೊಂಬಂದರು. ಅಷ್ಟರಲ್ಲಿ ನಾನು ಇದೆಲ್ಲ ಕ್ಲೀನ್ ಮಾಡಿದೆ. ಬೆಡ್ ಇಲ್ಲಿ ತೊಟ್ಲೂ ರೆಡಿ ಇದೆ ಪಾಪುಗೆ.
ಮಿಸ್ಟೇಕ್ ತಿಂತೀನಿ ನಾನು.
ನಮ್ಮ ಚಿಕ್ಕ ಚಿನ್ನಿ ಏನು ತಿಂತಾ ಇರೋದು? ಮಿಕ್ಸ್ಚರ್ ತಿಂತಾ ಇದ್ದಾಳೆ ಪಾಪುಗೆ. ಇವಾಗ ಇವರು ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡ್ತಾರೆ. ಚೂ ಕ್ಯೂಟ್. ಸೊ ಇದಾದಮೇಲೆ ಪಾಪುಗೆ ಸ್ವಲ್ಪ ಇದು ನಾವು ಸಾಂಬ್ರಾಣಿ ಹೊಗೆ ಕೊಡೋದಿಲ್ಲ, ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ಮತ್ತು ರಾಗಿ ಹಿಟ್ಟನ್ನು ಹಾಕಿ ಹೊಗೆ ಬರುತ್ತಲ್ಲ ಅದನ್ನು ಕೊಡ್ತೀವಿ. ಸ್ವಲ್ಪ ದೊಡ್ಡದಾದ್ಮೇಲೆ ಸಾಂಬ್ರಾಣಿ ಹಾಕ್ತೀವಿ. ಇನ್ನು ಚಿಕ್ಕೋಳಲ್ವಾ, ಸೊ ಅದಕ್ಕೆ ಅದನ್ನು ಹಾಕಲ್ಲ ಗೈಸ್. ಅವಳು ಹಂಗೆ ಸ್ನಾನ ಮಾಡಿಸಿದ ತಕ್ಷಣ ಹಂಗೇನೆ ನಿದ್ದೆ ಮಾಡಿಬಿಟ್ಲು. ಸೊ ವಿಟಮಿನ್ ಡಿ ಡ್ರಾಪ್ಸ್ ಗೊತ್ತಿಲ್ಲ ಎಲ್ಲರಿಗೂ ಕೊಡ್ತಾರ ಇದು ಅಂತ. ವಿಟಮಿನ್ ಡಿ ಡ್ರಾಪ್ಸ್ ಇದನ್ನು ಡೈಲಿ ಒನ್ಸ್ ಹಾಕಕ್ಕೆ ಹೇಳಿದ್ದಾರೆ. ಸೊ ಅವಳು ಮಧ್ಯಾಹ್ನ ಹೊತ್ತು ನಾನು ಹಾಕ್ತೀನಿ ಇದನ್ನು. ಇದಾದಮೇಲೆ ಸ್ವಲ್ಪ ಫೀಡ್ ಮಾಡಿಸಿ ಅವಳನ್ನ ಮಲಗಿಸ್ಬಿಡ್ತೀನಿ. ನೆಕ್ಸ್ಟ್ ಇಲ್ಲಿ ಬಂದರೆ ಅಮ್ಮ ಮಧ್ಯಾಹ್ನ ಊಟಕ್ಕೆ. ಏಯ್ ತರಲೆ ಕೆಲಸ ಏನು ಮಾಡ್ತಿದ್ಯಮ್ಮ ಅಡುಗೆ?
ಸೊಪ್ಪು ಸಾರು,
ಸಬ್ಸ್ಕ್ರೈಬ್ ಮಾಡ್ತಾರೆ.
ಏನು ಸೊಪ್ಪಿದು?
ಸೊಪ್ಪು ಸೊಪ್ಪು.
ಸೊಪ್ಪಿನ ಸೊಪ್ಪು ನಂದೆಲ್ಲಿಡ್ಲಿ ಕೇಸು, ನನ್ನ ಮಗಳು ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ. ನೆಕ್ಸ್ಟ್ ನನ್ನ ತಮ್ಮ ಇಲ್ಲಿ ಇವನೇನು ಕೆಲಸ ಮಾಡ್ತಾವನೋ ಇಲ್ಲ ಗೇಮ್ ಆಡ್ತಾವನೋ, ಇದು ಒಂದು ಕೆಲಸ ಇವಂದು. ಬರೀ ಮಲ್ಕೊಂಡಿರ್ತಾನೆ, ಗೇಮ್ ಆಡ್ತಾನೆ. ಇಲ್ಲೇನ.
ಏಯ್, ಅದೆಲ್ಲ ತೋರಿಸ್ಬೇಡ ಹೋಗ.
ಓಕೆ, ಈಗ ಪಾಪುಗೆ ಫೀಡ್ ಮಾಡಿಸಿ ಅವಳನ್ನ ಮಲಗಿಸಿ ನೆಕ್ಸ್ಟ್ ನಂದು ಊಟ. ಪಾಪುಗೆ ಹಾಲು ಕುಡಿಸಿ ಅವಳನ್ನ ತೊಟ್ಲಿಗೆ ಹಾಕಿದೆ. ಅಂದರೆ ಹಾಕಿದ್ರು ನಮ್ಮ ಅಜ್ಜಿ, because ಅವಳಿಗೆ ತಲೆ ನೀಟಾಗಿ ಇದಾಗಬೇಕಲ್ವಾ, ಸೊ ಅದಕ್ಕೋಸ್ಕರ ಹಾಲು ಕುಡಿಸಿ ಇಮಿಡಿಯೇಟಾಗಿ ನಾವು ತೊಟ್ಲಿಗೆ ಹಾಕ್ಬಿಡ್ತೀವಿ ಪಾಪುನ. ಸೊ ಒಳ್ಳೆ ಸ್ನಾನ, ಒಳ್ಳೆ ಪ್ಯಾಂಪರಿಂಗ್ ಎಲ್ಲ ನೀಟಾಗಿ ಆದಮೇಲೆ ಅಮ್ಮ ಬಿಸಿ ಬಿಸಿ ಊಟ ಕೊಟ್ಟರು. ಅನ್ನ ಮತ್ತು ಸೊಪ್ಪಿನ ಸಾರು ಸಖತ್ತಾಗಿತ್ತು. ನಾನಂತೂ 2 ಸಲ ಹಾಕಿಸ್ಕೊಂಡು ತಿಂದೆ. ಸೊ ಬಾಣಂತಿಯರು ಒಂದೇ ಸಲ ಅವರು ಹೊಟ್ಟೆ ತುಂಬಿದಷ್ಟು ತಿನ್ನಬೇಕು, because ಅವ್ರಿಗೆ ಹಾಲು ನೀಟಾಗಿ ಬರುತ್ತೆ. ಸೊ ಗೈಸ್, ನೋಡಿದ್ರಿ ಅಲ್ವಾ ನಮ್ಮ ಮನೇಲಿ ಹೇಗೆ ಬಾಣಂತನ ಮಾಡ್ತಾರೆ ಅಂತ. ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಮಾಡ್ತಾರೆ, ಬಟ್ ಯೂಶ್ವಲಿ ಇಷ್ಟು ಬೇಸಿಕ್ ಬಾಣಂತನ ಅಂತ ಏನು ಹೇಳ್ತೀವಿ ಅದನ್ನು ಇಷ್ಟು ಅಂತ ಅನ್ಕೋತೀನಿ. ಅದ್ರ ಜೊತೆಗೆ ಊಟ ಆದಮೇಲೆ ನಾನು ಐರನ್ ಟ್ಯಾಬ್ಲೆಟ್ಸ್ನ ತೊಗೋತೀನಿ. I mean night ಊಟ ಆದಮೇಲೆ ಐರನ್ ಟ್ಯಾಬ್ಲೆಟ್ಸ್ನ ತೊಗೊತೀನಿ, ಅದಾದಮೇಲೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ನ ಮಧ್ಯಾಹ್ನ ತೊಗೋತೀನಿ. ಸೊ ಇದಿಷ್ಟು ನನ್ನ ಡೈಲಿ ರೂಟೀನ್ ಆಗಿರುತ್ತೆ. ದಿನ ಒಂದೊಂದು ರೆಸಿಪಿನ ಮಾಡ್ತಾ ಇರ್ತಾರೆ ಹಾಲು ಬರೋಕ್ಕೆ. ಆ್ಯಂಡ್ ನನಗೆ ಫೀಡಿಂಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿ ಹಾಲು ಬರ್ತಿದೆ. ಆ್ಯಂಡ್ ಅದಕ್ಕೆಲ್ಲ ನಾನು ಏನು ತಿಂತಾಯಿದ್ದೀನಿ ಅಂತ ನಾನು ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಅದು ಕೂಡ ರೆಸಿಪೀಸ್ನ ಶೇರ್ ಮಾಡ್ತೀನಿ. ಆ್ಯಂಡ್ ಒಂದು ಇಂಪಾರ್ಟೆಂಟ್ ಮತ್ತು ಒಂದು ಏನು ಹೇಳ್ತೀವಿ, ಒಂದು ಬೋನ್ಸ್ ಸ್ಟ್ರಾಂಗ್ ಆಗೋ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸದ್ಯದಲ್ಲೇ. ಅದನ್ನು ಅಮ್ಮ ಮಾಡಿಕೊಟ್ಟಾಗ ನಾನು ನಿಮ್ಗೆ ಕೂಡ ತೋರಿಸ್ತೀನಿ. ಸೊ I hope ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ಅಂತ ತಿಳಿಸ್ತಾ, see you all in the next vlog. Bye.